ಮುಖ್ಯವಾಗಿ ನಮ್ಮ ಶಾಸಕರು ಬರಬೇಕಾಗಿತ್ತು ಇಷ್ಟು ಇಷ್ಟು ನೀಟಾಗಿ ಇದೆ ಅಂದ್ರೆ ಇವತ್ತು ನಿಜವಾಗ್ಲು ಎಷ್ಟೋ ಒಂದು ಖುಷಿ ಆಗುತ್ತೆ ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು ಒಳ್ಳೆ ಒಂದು ಡಾಕ್ಟರ್ ಇಂಜಿನಿಯರ್ ಲಾಯರು ಎಲ್ಲ ಅದನ್ನು ಅವ್ರಿಗೆಂತ ಖುಷಿ ಆಗುತ್ತೆ ಇವತ್ತು ಜಮೀನ್ ಬೇಕು ನಮ್ಗೆ ಇನ್ನೊಂದು ನನ್ನ ಮಕ್ಕಳು ಎಜುಕೇಶನ್ ಬೇಕು ಅಂತ ತಂದೆ ಆಗಿರಲ್ಲ ಖಾಸಗಿ ಶಾಲೆಗಳ ಕಮ್ಮಿ ಇಲ್ಲ ನಮ್ಮ ಸರ್ಕಾರಿ ಮಕ್ಕಳು ಶಾಲೆಯ ಮಕ್ಕಳು ಅಂತ ಇವಾಗ ಕೇಳಿದ ತಕ್ಷಣ ಪಟ್ಬಡ ಅಂತ ಹೇಳ್ತಾ ಇದ್ದಾರೆ ನಂಗೆ ಖುಷಿ ಆಯ್ತು ಯಾಕಂದ್ರೆ ಕಸ್ತಂಗ್ ಕೇಳಿದ ತಕ್ಷಣ ಪಟ್ಪಡಂತ ಹೇಳ್ತಾ ಇದಾರೆ ನಂಗೆ ಖುಷಿ ಆಯ್ತು ನೀವೆಲ್ಲರೂ ಚೆನ್ನಾಗಿ ಬರೀತೀರ ಎಕ್ಸಾಮು ಎಲ್ಲರೂ ಫಸ್ಟ್ ಬರ್ತೀರಾ ಒಂದನೇ ತಾರಕ ಐದನೇ ತಾರಕೋಡು ಆ ಅದಕ್ಕೆಲ್ಲ ನಾನು ಫಸ್ಟ್ ಕ್ಲಾಸ್ ಬಂದ್ರೆ ಇಲ್ಲಿಗೆ ಬಂದು ನಿಮ್ಗೆಲ್ಲರಿಗೂ ಬಹುಮಾನ ಕೊಟ್ಟು ಹೋಗ್ತೀನಿ ಮುನೇಶ್ ಅವರು ಅಧ್ಯಕ್ಷರಿದ್ದಾರೆ ಅವರು ತಾಲೂಕಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತದೆ ನಿಜವಾಗ್ಲೂ ನನ್ ಖುಷಿ ಅಂತವ್ರು ಮಾಡ್ತಾ ಇದ್ದಾರೆ ನನ್ ಖುಷಿ ಖುಷಿ ಆಗುತ್ತೆ ನಾನು ಯಾರನ್ನ ಸೇವೆ ಮಾಡ್ತಾ ಇದ್ದಾರೆ ಸಮಾಜ ಸೇವೆ ಅಂದ್ರೆ ಅವ್ರು ನೋಡಿದ್ರೆ ಬಹಳ ಖುಷಿ ಕೊಡ್ತೀನಿ ನಾನು ണപ്പ ഭൂിയെല്ലോ ഗണപ്പ

ಭುವಿ ಎಲ್ಲ ರಂಗಾಯ್ತು ನಿ ಹೇಳೋ ಗನಪ ಭುವಿ ರಂಗಾಯ್ತು ಹೇಳೋ ಗನಪ ಆ ಗಣಪ ಗಲ ಸಕ್ಕರೆಯು ನಿನಗಾಗಿ ಕಾದಿ ಹೌ ಗಲ್ಲ ಸಕ್ಕರೆಯು ನಿನಗಾಗಿ ಕಾದಿ ಹೌ ನಾಗಲಿಂಗ ಪುಷ್ಪ ಕಮಲಗಳ ಸ್ವಾಗತ ನಿನಗಾಗಿ ಕಾದಿ ಹೂಗ ಗಣಪ ಬೆಳಗಾಯ್ತು ಹೇಳೋ ಮುದ್ದು ಗಣಪ ಭುವಿ ಎಲ್ಲ ರಂಗಾಯ್ತು ನೀ ಹೇಳೋ ಗಣಪ ಭುವಿ ಎಲ್ಲ ರಂಗಾಯ್ತು ನೀ ಹೇಳೋ ಗಣಪ ಯ ಶಾಲಾ ಸಿಬ್ಬಂದಿಗೂ ಪ್ರಭಾಕರ್ ರಾಜು ಹಾಗು ಶಕುಂತಲಾ ಮೇಡಮ್ ಅವ್ರಿಗೂ ಸಹ ಹತ್ತು ವರ್ಷಗಳಿಂದ ಸಾರು ಎರಡು ಲಕ್ಷ ಆಗ್ಲಿ ಪ್ರತಿ ವರ್ಷ ಕೂಡ ಕ್ಯಾಲೆಂಡರ್ ನಂದೆ ಅಂತ ಹೇಳಿದ್ದಾರೆ ಯಾರೇ ಇವತ್ತು ನಾನು ಇರ್ತೀನಿ ನಾಳೆ ಇರ್ತಾರೆ ಸಂಘ ಅಂದ್ರೆ ಶಾಶ್ವತ ಉಳಿತದೆ ಪ್ರತಿ ವರ್ಷ ಕೂಡ ಸಂಘಕ್ಕೆ ಕ್ಯಾಲೆಂಡರ್ ಕೊಟ್ಟು ನಮ್ಮ ಮರೆಯ ಮನೆ ಶಾಲೆ ಕೂಡ ಸ್ಪೋರ್ಟ್ಸ್ ನಡೆದಾಗ ಸಹಾಯ ಮಾಡಿದ್ದಾರೆ ಈ ಶಾಲೆಗೆ ಏನೇ ಕಾರ್ಯಕ್ರಮ ಮಾಡೋ ಈ ಕೂಡ ಮಕ್ಕಳಿಗೆ ಸಮಾಧಾನಕ್ಕೆ ಬಹುಮಾನವಾಗಿ ಜಾಮಿಟ್ರಿ ಬಾಕ್ಸು ಎಕ್ಸಾಮ್ ಪ್ಯಾಡು ಯಾರ್ಯಾರು ಭಾಗವಹಿಸ್ತಾರೆ ಸರ್ ಎಲ್ರಿಗೂ ನಾನು ಕೊಡ್ತೀನಿ ಅಂತ ಹೇಳಿ ಕೊಟ್ಟಿದ್ದಾರೆ ಎಲ್ಲಾ ಮಕ್ಕಳು ಕೂಡ ಈಗ ಅವರ ಮುಖಾಂತರ ವಿತರಣೆ ಮಾಡ್ತೀವಿ ಈ ಕಾರ್ಯಕ್ರಮ ಕುರಿತು ಅವರು ಕೂಡ ಮಾತು ಮಾತಾಡಬೇಕು ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಆಗಮಿಸಿದಂಥ ನಮ್ಮ ಕೃಷ್ಣ ಅಧ್ಯಕ್ಷರಾದ ಮುನೇಶ್ ಅವರೇ ಅದೇ ರೀತಿ ನಮ್ಮ ಕರ್ನಾಟಕ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಭಾಸ್ಕರ್ ರೆಡ್ಡಿ ಅವರೇ ಮತ್ತು ನಮ್ಮ ಡಿ ವಿ ಸಿ ಚಂದ್ರಶೇಖರ್ನವರೇ ನಮ್ಮ ರೋಟರಿ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರೇ ಮತ್ತು ಹಬ್ಬ ಮತ್ತೊಬ್ಬ ಸದಸ್ಯರಾದ ಎಸ್ ವಿ ಆರ್ ರಾಮಚಂದ್ರ ಅವರೇ ಮತ್ತು ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ ಆದ ನನ್ನ ಸೀನನ್ ಅವರೇ ಮತ್ತು ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಗಣ್ಯರೇ ಮತ್ತು ಮರೆ ಮನೆ ಎಲ್ಲ ನನ್ನ ತಾಯಂದಿರು ಮತ್ತು ಎಲ್ಲ ಗ್ರಾಮಸ್ಥರು ನನ್ನ ಮುದ್ದಿನ ಮಕ್ಕಳು ಅದೇ ರೀತಿ ಮಾಧ್ಯಮ ಮಿತ್ರರೇ ಎಲ್ರಿಗೂ ನಮಸ್ಕರಿಸ್ತಾ ಏನು ಇವತ್ತು ರಸಪ್ಪಷ್ಟಿ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಶಾಸಕರು ಬರಬೇಕಾಗಿತ್ತು ಶಾಸ ಸೆಷನ್ನಲ್ಲಿ ಇವತ್ತು ಇದರಿಂದ ನೆಕ್ಸ್ಟ್ ಇನ್ನೊಂದು ದಿವಸ ನಮ್ಮ ಸ್ಕೂಲ್ಗೆ ವಿಸಿಟ್ ಕೊಡ್ತೀನಿ ಅಂತ ನಮ್ಮ ಚೆನ್ನಪ್ಪ ಸರ್ ಮತ್ತು ಅವ್ರು ಬಂದು ಕೇಳಿದಾಗ ಏನು ಅಂದ್ಕೊಬಿಡ್ರಿ ಇವತ್ತು ಸೆಷನ್ ಇದೆ ಸೆಷನ್ನು ಬರೋಕ್ಕಾಗಲಿಲ್ಲ ಕಾರ್ಯಕ್ರಮ ನೀವು ಮಾಡಿ ಅಂತ ಹೇಳಿ ಕೆಲಸಿದ್ದು ಅದೇ ರೀತಿ ನೀವು ಹೋಗಿ ನಮ್ಗೆ ಹೇಳಿ ನೀವು ಹೋಗಿ ಹಂಗೆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದ್ರಿ ಅಂತೇಳಿ ಹೇಳಿದ್ರು ಅದೇ ರೀತಿ ನಾವು ಬಂದಿದ್ದೀವಿ ಇವತ್ತು ಒಂದು ಸರ್ಕಾರಿ ಶಾಲೆಯಲ್ಲಿ ಇನ್ನೊಂದು ಸರ್ಕಾರಿ ಶಾಲೆಯಲ್ಲಿ ಒಂದು ಇಷ್ಟು ಸಿಸ್ತಾಗಿ ಇಷ್ಟು ನೀಟಾಗಿ ಇದೆ ಅಂದರೆ ಇವತ್ತು ನನ್ನ ನಿಜವಾಗ್ಲೂ ಎಷ್ಟೋ ಒಂದು ಖುಷಿಯಾಗುತ್ತೆ ಯಾಕಂದರೆ ಇವತ್ತು ಬಂದ ತಕ್ಷಣ ಊಟ ಮಾಡಬೇಕಂತೇಳಿ ಚಿನ್ನಪ್ಪನವರು ಮುದ್ದೆ ಬೆಲ್ಲದ ಪಾಯಸ ಹೆಂಗಿತ್ತ ಚೆನ್ನಾಗಿತ್ತಲ್ವಾ ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ ನೀವು ತಿಂದ್ರ ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು ನಮ್ಮ ಮನೇಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು ಇದೇ ತರ ಮಕ್ಕಳಿಗೆ ನೀಟಾಗಿ ಒಂದು ಊಟವನ್ನು ಕೊಟ್ರೆ ಯಾವುದೇ ಒಂದು ಪ್ರಾಬ್ಲಮ್ ಆಗೋಲ್ಲ ಇನ್ನ ಬಿಸಿಲು ಕಾಲಲ್ಲಿ ಇನ್ನ ನೀಟಾಗಿ ಯಾವುದೇ ಒಂದು ನೀಟ್ನೆಸ್ ಹಾಕಿ ಕೊಡ್ಬೇಕಂತೆ ಒಂದು ಶಾಲೆಯ ಸಿಬ್ಬಂದಿ ಒಂದು ಮನವಿ ಮಾಡ್ತೀನಿ ಇವತ್ತು ಚೆನ್ನಾಗಿತ್ತು ತಿಂದ್ರೆ ಇನ್ನೂ ಸ್ವಲ್ಪ ತಿನ್ನೋಣ ಅನ್ಕೊಂಡೆ ಆ ತರ ಇತ್ತು ಬೆಲ್ಲದ ಪಾಯಸಂದು ಎರಡು ಗ್ಲಾಸ್ ತಕೊಂಡಿದ್ದೀನಿ ಹಂಗಿತ್ತು ಹಂಗಿತ್ತು ಇವತ್ತು ಮಕ್ಕಳು ಈ ವರ್ಕೋತ್ಸವ ಒಂದು ನೀಟಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಮಕ್ಕಳು ಚೆನ್ನಾಗಿ ಓದಬೇಕು ಯಾಕಂದ್ರೆ ನಿಮ್ಮ ತಂದೆ ತಾಯಿಯ ನಿನ್ ಮೇಲೆ ಎಷ್ಟೋ ಆಶೆ ಇಟ್ಕೊಂಡಿರ್ತಾರೆ ನೀವು ಚೆನ್ನಾಗಿ ಓದಿ ಒಳ್ಳೆ ಒಂದು ಡಾಕ್ಟ್ರು ಇಂಜಿನಿಯರು ಲಾಯರು ಎಲ್ಲ ಅದನ್ನು ಅವ್ರಿಗಿಂತ ಖುಷಿ ಆಗತ್ತೆ ಅವ್ರ ಕಷ್ಟ ಬದ್ದು ಅವ್ರ ಕೂಲಿ ಮಾಡಿ ನಿಮ್ಮನ್ನು ಓದಿಸಿ ಶಾಲೆ ಕಲಿಸಿ ನೀವು ಒಂದು ಒಳ್ಳೆ ಒಂದು ಅಧಿಕಾರ ಆದ್ರೆ ಅವ್ರಿಗೆ ಅದಕ್ಕನ್ನ ಖುಷಿ ಅಲ್ಲ ಇವತ್ತು ಜಮೀನ್ ಬೇಕು ನಮ್ಗೆ ಇನ್ನೊಂದು ಬೇಕಾಗಿಲ್ಲ ನನ್ನ ಮಕ್ಕಳು ಎಜುಕೇಶನ್ ಬೇಕು ಅಂತ ತಂದೆ ತಾಯಿಲ್ಲ ನಿಮ್ಮನ್ನ ಸ್ಕೂಲ್ ಕಲಿಸ್ತಾರೆ ನೀವು ಅದೇ ರೀತಿ ಚೆನ್ನಾಗಿ ಓದ್ಬೇಕು ಇವತ್ತು ಒಂದು ಕೋಸ್ತಾನಾಗ ಪಟ ಪಟ ಅಂತ ಹೇಳ್ತಾ ಇದ್ರು ಹುಡುಗರು ಆ ತರ ಇರ್ಬೇಕು ನಾನು ಅನ್ಕೊಂಡೆ ಇವಾಗ ಅನ್ಕೊಂಡೆ ಯಾವ ಖಾಸಗಿ ಶಾಲೆಗಳನ್ನ ಕಮ್ಮಿ ಇಲ್ಲ ಅಂತ ನಾನು ಇವತ್ತು ತಿಳ್ಕೊಂಡೆ ಇವತ್ತು ತಿಳ್ಕೊಂಡೆ ನಾನು ಯಾವುದು ಖಾಸಗಿ ಶಾಲೆಗಳ ಕಮ್ಮಿ ಇಲ್ಲ ನಮ್ಮ ಸರ್ಕಾರಿ ಮಕ್ಕಳು ಶಾಲೆ ಮಕ್ಕಳು ಅಂತ ಇವತ್ತು ತಿಳ್ಕೊಂಡು ಯಾಕಂದ್ರೆ ಕ್ವಶನ್ ಕೇಳಿದ ತಕ್ಷಣ ಪಟ್ಪಡ ಅಂತ ಹೇಳ್ತಾ ಇದ್ದಾರೆ ನಂಗೆ ಖುಷಿ ಆಯ್ತು ಆ ತರ ಹೇಳ್ತಾರೆ ಅದೇ ತರ ನೀವು ಚೆನ್ನಾಗಿ ಓದಿ ಒಂದು ನಮ್ಮ ಶಾಲೆಗೆ ಮರೆ ಮನೆಯಲ್ಲಂತ ಎಲ್ಲಾ ನಮ್ಮ ತಾಲೂಕಿನ ಎಲ್ಲಾ ಶಾಲೆಗಳು ಕೂಡ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆಯ ಒಂದು ಟಾಪರ್ ಬಂದ್ರೆ ಇವತ್ತು ನಾವು ಅನ್ಬೋದ ಅವತ್ತು ಸರ್ಕಾರಿ ಶಾಲೆನ ಒಳ್ಳೇದು ಸರ್ಕಾರಿ ಶಾಲೆ ಓದ್ಬೇಕು ಅಂತ ನಮ್ಗೆ ಒಂದು ಒಂದು ಸೂಚನೆ ಬರುತ್ತೆ ಆ ತರ ನೀವು ಚೆನ್ನಾಗಿ ಓದ್ಬೇಕು ನೀವೆಲ್ಲರೂ ಚೆನ್ನಾಗಿ ಬರೀತೀರ ಎಕ್ಸಾಮು ಎಲ್ಲರೂ ಫಸ್ಟ್ ಬರ್ತೀರಾ ಯ ಕೈ ಹತ್ರ ಯಾರು ಫಸ್ಟ್ ಬರ್ತೀರ ಎಲ್ರು ಫಸ್ಟ್ ಬರ್ತಾರ ನೋಡು ಮರವೆ ಮನೆ ಮುಲ್ಬಾಲ್ ತಾಲೂಕಲ್ಲಿ ಗೊತ್ತಾಗ್ಬೇಕು ಮರವೇ ಮನೆ ಸ್ಕೂಲು ಮುಲ್ಬಾಲ್ ತಾಲೂಕಲ್ಲಿ ಗೊತ್ತಾಗ್ಬೇಕು ಎಲ್ರು ಕೈ ಹತ್ತಿದೀರಿ ಎಲ್ರು ಫಸ್ಟ್ ಬರಬೇಕು ಯಾರು ಫಸ್ಟ್ ಯಾರು ಟಾಪರ್ ಬಂದ್ರೆ ಒಂದನೇ ತಾರಕಿಂದ ಐದನೇ ತಾರಕ ಇರೋದು ಆ ಅದಕ್ಕೆಲ್ಲ ನಾನು ಬಹುಮಾನ ಕೊಡ್ತೀನಿ ಪ್ರೈಝು ನಿಮ್ಮ ಮನೆಗೆ ಬಂದು ನಿಮ್ಗೆ ಎಲ್ರಿಗೂ ಫೈಸ್ ಕೊಡ್ತೀನಿ ಹಂಗೆ ಚೆನ್ನಾಗಿ ಓದಿ ಎಕ್ಸಾಮ್ ಚೆನ್ನಾಗಿ ಬರೆದು ಟಾಪರ್ ಬರಬೇಕು ಓಕೆನಾ ಚೆನ್ನಾಗಿ ಓದ್ತೀರಾ ನಿಮ್ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದು ಕೊಡ್ತೀರಾ ನಿಮ್ ಶಾಲೆಗೆ ಒಳ್ಳೆ ಹೆಸರು ತಂದು ಕೊಡ್ತೀರಾ ನಮ್ಮ ತಾಲೂಕು ಹೊಸ ಒಳ್ಳೆ ಹೆಸರು ತಂದು ಕೊಡ್ಬೇಕು ಓಕೆನಾ ಈ ತರ ಓದಬೇಕು ನೀವು ಟಾಪರು ಫಸ್ಟ್ ಕ್ಲಾಸ್ ಬಂದ್ರೆ ನಾನು ಇಲ್ಲಿಗೆ ಬಂದು ನಿಮ್ಗೆಲ್ಲರಿಗೂ ಬಹುಮಾನ ಕೊಟ್ಟು ಹೋಗ್ತೀನಿ ಓಕೆನಾ ಅದೇ ರೀತಿ ಇವತ್ತು ನಮ್ಮ ಗ್ರಾಮಸ್ಥರು ಕೂಡ ಮರದಿ ಗ್ರಾಮಸ್ಥರು ತಂದೆ ತಾಯಿ ಎಲ್ರೂ ಮಕ್ಕಳ ಒಂದು ವರ್ಕ್ಸ್ ನೋಡಿ ಎಲ್ಲರೂ ಬಂದು ಅವ್ರ ಮಕ್ಕಳ ಒಂದು ಒಂದು ಪ್ರೋಗ್ರಾಮ್ ಅನ್ನು ನೋಡಬೇಕು ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ಬೇಕು ಅಂತ ಖುಷಿ ಖುಷಿಯಾಗಿದ್ದಾರೆ ಸ್ವಲ್ಪ ಲೇಟ್ ಆಯ್ತು ಏನ್ ಅನ್ಕೋಬೇಡ್ರಿ ಇವತ್ತು ನಮ್ಮ ಮುನೇಶ್ ಅವರು ಅಧ್ಯಕ್ಷರಿದ್ದಾರೆ ಅವರು ತಾಲೂಕಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ ನಿಜವಾಗ್ಲೂ ನನ್ ಖುಷಿ ಅಂತವ್ರು ಮಾಡ್ತಾ ಇದ್ದೇ ನನ್ ಖುಷಿ ಯಾಕೆ ಖುಷಿ ಅಂದ್ರೆ ಅವ್ರು ಮಾಡೋದು ನೋಡಿ ಸಮಾಜ ಸೇವೆಗಳು ಇನ್ ನಾಲ್ಕು ಜನ ತಿಳ್ಕೊಂಡು ಇನ್ನೂ ಎಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕಂತೇಳಿ ನಂಗೆ ಖುಷಿ ಆಗತ್ತೆ ನಾನು ಯಾರನ್ನ ಸೇವೆ ಮಾಡ್ತಾ ಇದ್ದಾರೆ ಸಮಾಜ ಸೇವೆ ಅಂದ್ರೆ ಅವ್ರು ನೋಡಿದ್ರೆ ಬಹಳ ಖುಷಿ ಕೊಡ್ತೀನಿ ನಾನು ಯಾಕಂದ್ರೆ ಮಾಡ್ಲಿ ಅವ್ರು ನೋಡಿ ನಾ ನಾನು ಕೂಡ ಅಷ್ಟೇ ಬೇರೆಯವ್ರು ಮಾಡ್ತಾ ನೋಡಿ ನಾನು ಇವತ್ತು ತಾಲೂಕಲ್ಲಿ ಅಷ್ಟೇ ಇಷ್ಟು ಮಾಡ್ತಾ ಇದ್ದೀನಿ ಶಾಲೆಗಳಿಗೆ ನಾನು ಹೆಚ್ಚಿನ ರೀತಿಯಲ್ಲಿ ಏನೋ ಆದಷ್ಟು ರೋಟ್ರಿ ಸಮಸ್ಯೆಯಿಂದ ಅಷ್ಟೆಷ್ಟು ಬರುತ್ತೆ ನನ್ನ ಸ್ವಂತದಿಂದ ನಾನು ಅಷ್ಟೆಷ್ಟು ಕೊಟ್ಟು ಏನೇ ಶಾಲೆಗಳಲ್ಲಿ ಸ್ವಲ್ಪ ಅಷ್ಟೇ ಇಷ್ಟು ಕೊಟ್ಟು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಇವತ್ತು ನಲ್ವತ್ತೊಂಬತ್ತ ಐವತ್ತು ಮಕ್ಕಳಿದ್ದಾರೆ ಇಲ್ಲಿ ಮರವನೆಯಲ್ಲಿ ಅರವತ್ತೈದು ಮಕ್ಕಳಿದ್ದಾರೆ ತಾಲೂಕಲ್ಲಿ ಹೆಚ್ಚಿನ ಮಕ್ಕಳು ಇದ್ದಾರೆ ಅಂತ ಹೇಳ್ಬೇಕು ಎಲ್ಲಾ ಎಲ್ಲಾ ಶಾಲೆಗಳಲ್ಲಿ ಈ ತರ ಮಕ್ಕಳಿದ್ರೆ ಸರ್ಕಾರದಲ್ಲಿ ಬರೋ ಅನುದಾನ ಇವತ್ತು ಐದ್ ಐದ್ ಮಕ್ಕಳು ನಾಲ್ಕ್ ಮಕ್ಕಳು ಮೂರ್ ಮಕ್ಳು ಇದ್ದಾರೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಇದ್ ಮಾಡ್ತಾರೆ ಎಲ್ಲರೂ ನಾವು ಸರ್ಕಾರಿ ಶಾ ಮಕ್ಕ ಶಾಲೆಗಳ ಮಕ್ಕಳು ಕಲ್ಸ್ಬೇಕು ಚೆನ್ನಾಗಿ ಎಜುಕೇಶನ್ ಮಾಡಿಸ್ಬೇಕು ನಮ್ಮೂರ ಹೆಸರು ನಮ್ಗೆ ತಗೋಬೇಕು ನಮ್ಮೂರ ಅಂದ್ರೆ ನಮ್ಮ ಇವತ್ತು ನೋಡು ಎಷ್ಟ್ ಗಲಾಟೆ ಮಾಡಬಾರ್ದು ಇವತ್ತು ನಾನು ಇಲ್ಲಿ ನೀವು ಗಲಾಟೆ ಮಾಡಿದ್ರೆ ಇನ್ನೂ ಊರಿಗೆ ಹೋಗ್ತೀನಲ್ಲ ಈ ತರ ಈ ತರ ಮರ ಗಲಾಟೆ ಮಾಡ್ತಾರೆ ಅಂತ ಹೇಳ್ತೀನಿ ಮಾಡಲ್ಲವಾ ಚೆನ್ನಾಗಿ ಕೂತ್ಕೊಂಡಿದ್ದೀರಿ ಚೆನ್ನಾಗಿ ಕೇಳ್ತಾ ಇದ್ದಾರೆ ಅಂತ ಎಲ್ಲರೂ ಗಂಡರು ಏನೋ ಹೇಳಿದಾಗ ಕೇಳಬೇಕು ನಿಮ್ಮ ಬುದ್ಧಿ ಮಾತುಗಳು ಹೇಳ್ತಾರೆ ಆ ಬುದ್ಧಿ ಮಾತುಗಳು ಕೇಳಿ ಅದೇ ತರ ನೀವು ನೋಡಬೇಕು ಓಕೆನಾ ಈ ತರ ಒಂದು ವಾರ್ಕೋತ್ಸವ ನಡೆಸ್ತಾ ಇರೋದು ಬಹಳ ಸಂತೋಷ ಆಗಿದೆ ಎಲ್ಲರೂ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತೇಳಿ ಸಲ ನಾನು ಚೆನ್ನಾಗಿ ಎಕ್ಸಾಮ್ ಚೆನ್ನಾಗಿ ಬರೀಬೇಕು ಮುಂದಿನ ಕ್ಲಾಸ್ಗೆ ನೀವು ಹೋಗ್ಬೇಕು ಅಂತೇಳಿ ಇವತ್ತು ಎಲ್ಲರೂ ನಮ್ಮನ್ನು ಕರೆಸಿ ಈ ಒಂದು ಪ್ರೋಗ್ರಾಮ್ಗೆ ಒಂದು ಕಾರ್ಯಕ್ರಮಕ್ಕೆ ಒಂದು ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮ್ಗೆ ಎಲ್ರಿಗೂ ಜೈ ಹಿಂದ್ ಜೈ ಕರ್ನಾಟಕ